ನಮಸ್ಕಾರ ವಿಜಯಪುರದ ಮುದ್ದೇಬಿಹಾಳದ ಬಿದರಕುಂದಿಯಲ್ಲಿರುವ ಶ್ರೀ ಭೀಮಣ್ಣ ಹನುಮಸಾಗರ ಅವರ ಜಮೀನಿನಲ್ಲಿ ಸಂಭವಿಸುತ್ತಿರುವ ನಂಬಲಾಗದ ಪರಿವರ್ತನೆಗೆ ಸಾಕ್ಷಿಯಾಗಿದೆ ಈ ಋತುವಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರು ಕೇವಲ ಎಂಟು ಚೀಲ ಖುಬ್ಬಾ ಸೈಲ್ ಕಂಡೀಷನರ್ನೊಂದಿಗೆ ಸಾವಯವ ಕೃಷಿಯನ್ನು ಸ್ವೀಕರಿಸಿದರು ಅವನ ಸಂಪೂರ್ಣ ಹನ್ನೆರಡು ಎಕರೆ ಕಳ್ಳಿ ಬೆಳೆ ರೋಮಾಂಚಕ ಹಸಿರು ಹೊಲಗಳು ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಸಸ್ಯಗಳನ್ನು ನೋಡಿ ಸಾವಯವ ಕೃಷಿ ಮತ್ತು ಸುಸ್ಥಿರ ಅಭ್ಯಾಸಗಳ ಶಕ್ತಿಗೆ ಸಾಕ್ಷಿಯಾಗಿದೆ ಶ್ರೀ ಭೀಮಣ್ಣನವರು ಫಲಿತಾಂಶದಿಂದ ಸಂತೋಷಗೊಂಡಿದ್ದಾರೆ ಮತ್ತು ತಮ್ಮ ಮುಂದಿನ ಎಲ್ಲ ಬೆಳೆಗಳಿಗೆ ನೂರು ಪ್ರತಿಶತ ಸಾವಯವವನ್ನು ಮಾಡಲು ನಿರ್ಧರಿಸಿದ್ದಾರೆ ಸಹ ರೈತರಿಗೆ ಅವರ ಸಂದೇಶ ಬನ್ನಿ ಅದನ್ನು ನಿಮ್ಮ ಸ್ವಂತ ಕಣ್ಣುಗಳಿಂದ ನೋಡಿ ಅವರು ತಮ್ಮ ಜಮೀನಿಗೆ ಭೇಟಿ ನೀಡಲು ಮತ್ತು ಕುಬಾ ಸೈಲ್ ಕಂಡೀಷನರ್ ಪ್ರಯೋಜನಗಳನ್ನು ಖುದ್ದಾಗಿ ಅನುಭವಿಸಲು ಪ್ರತಿಯೊಬ್ಬರನ್ನು ಆಹ್ವಾನಿಸುತ್ತಾರೆ ಇದು ಕೃಷಿಗಿಂತ ಹೆಚ್ಚು ಇದು ಆರೋಗ್ಯಕರ ಮಣ್ಣು ಬಲವಾದ ಬೆಳೆಗಳು ಮತ್ತು ಹಸಿರು ಭವಿಷ್ಯದ ಕಡೆಗೆ ಚಳುವಳಿಯಾಗಿದೆ ಸಾವಯವ ಕೃಷಿಯನ್ನು ಬೆಂಬಲಿಸಲು ಮತ್ತು ಭೂಮಿ ತಾಯಿಯನ್ನು ಪೋಷಿಸಲು ಕೈಜೋಡಿಸೋಣ ಸರಿಯಾದ ಸಾಧನಗಳು ಮತ್ತು ಸಂಕಲ್ಪದೊಂದಿಗೆ ಸುಸ್ಥಿರ ಕೃಷಿಯೇ ಭವಿಷ್ಯ ಎಂಬುದಕ್ಕೆ ಶ್ರೀ ಭೀಮಣ್ಣನವರ ಪ್ರಯಾಣ ಸಾಕ್ಷಿಯಾಗಿದೆ ಹಾರದಿ ಭೂದೇವಿ ನಿನ್ನ ಮನೆಯಲ್ಲಿ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಎಲ್ಲ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ತಿತವಾಗಿರುವ ಏಕೈಕ ಗೊಬ್ಬರ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ేవాంశి గీనూ పాపమాన హెచ్చరు చైతన్య ఈ కొబ్బరూ ఎలూ పేరుగల నేర సంపర్కే బందరూ కొబ్బర హాకర ಆದರೂ ಸಸಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ஆரகர சசியவு கீட்டும் மற்றும் ரோகல்கொள்ளுவேன் யாது மண்ணு நீர் அதுவாஹே சூத்த எல்லா வெச்ச பரிணாமி சாவய கிருஷி பேரையே கொப்பரில் ಪುಷ್ಕರ್ ನೀಂಚ ಸಂಸ್ಕರಣೆ ಪೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಹೂಪ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಹೂ ಮತ್ತು ಹಣ್ಣು ಇಡುವರಿಯನ್ನು ಹೆಚ್ಚಿಸಲು ನ್ಯಾಚುರಲ್ ಆರ್ಟಿಟೆಕ್ಚರ್ ಆಲ್ ನಮ್ಮ ಹುಟಾಯಿಗೆ ವಿಷವಲ್ಲ ಇಡಮೂರರಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ರೋಗ ಕಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ